ಕೇಳಿಸ್ಕೋಬೇಕು. ಅವ್ರು ಏನ್ ಹೇಳಿದ್ರೋ ನೀವು ಕೇಳಿಸ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ. ಈಗಾಗಲೇ ಗುಂಡ್ಲುಪೇಟೆಯಲ್ಲಿ ಹದಿನೈದು ಕೇಸನ್ನ ಕಮಿಟಿಯಲ್ಲಿ ಇಟ್ಟು ಕಮಿಟಿಯವರು ಮಂಜೂರಾತಿನೂ ಕೂಡ ಮಾಡಿದ್ದಾರೆ. ನನ್ನ ಕಡೆಯಿಂದ ಅವರಿಗೆ, ನಮ್ಮೆಲ್ಲರ ಕಡೆಯಿಂದ ಅವರಿಗೆ ಅಭಿನಂದನೆಗಳು. ಅವರಿಗೆ ಇಷ್ಟು ಮಾಡಿದ್ದಕ್ಕೆ ಧನ್ಯವಾದ. ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಹದಿನೈದು ಮಾಡಿ ಅದಾದ್ಮೇಲೆ ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಮಾಡಿಲ್ಲ. ನೆಕ್ಸ್ಟ್ ಬ್ಯಾಚ್ ಕೂಡ ತಾವು ಮಾಡಬೇಕು. ಎನಿವೇ ಅಟ್ಲೀಸ್ಟ್ ಹದಿನೈದು ಆದ್ರೂ ಕಮಿಟಿಗಿಟ್ಟು ಕಮಿಟಿಯಲ್ಲೂ ಕೂಡ ತೀರ್ಮಾನ ಆಗಿರೋದು, ಅಟ್ಲೀಸ್ಟ್ ಬೇರೆಯವರು ಕೂಡ ಇದನ್ನ ಅನುಸರಣೆ ಮಾಡಬೇಕು. ನೀವು ಈ ಹದಿನೈದು ಮಾಡುವಾಗ ನಿಮ್ಗೆ ಏನ್ ಪ್ರಾಕ್ಟಿಕಲಿ ಏನೇನ್ ತೊಂದರೆ ಬಂತು ಇವ್ರೆ?
ಪ್ರಾಕ್ಟಿಕಲ್ ಏನ್ ಪ್ರಾಬ್ಲಮ್ ಆಗಲಿಲ್ಲ ಸರ್, ಬಟ್ ಅಪ್ಲೋಡ್ ಸಮಸ್ಯೆ ಆಗ್ತಿತ್ತು ಸರ್ವರ್ ಸಮಸ್ಯೆಯಿಂದಾಗಿ. ಬಟ್ ಅದೆಲ್ಲ ಸಮಸ್ಯೆ ಬಗೆಹರಿತು ಸರ್ ಎಲ್ಲ.
ಈಗ ನೆಕ್ಸ್ಟ್ ಆ ಹದಿನೈದು ಕೇಸು ಸರ್ವೆಗೆ ಪುಷ್ ಮಾಡ್ಬೇಕಲ್ಲ ನೀವೀಗ,
ಹೌದು ಸರ್, ಮಾಡ್ಬೇಕು ಸರ್ ಅದನ್ನ.
ಮಾಡಿದೀರಾ ಇಲ್ವಾ ಇನ್ನು?
ಇಲ್ಲ, ಮಾಡಿಲ್ಲ ಸರ್, ಮಾಡ್ಬೇಕು ಅದನ್ನ ಈಗ.
ಯಾಕೆ ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದೀರಿ? ನಿಮ್ದು ಹದಿನೈದು ಅಪ್ರೂವಲ್ ಆಗಿ ಒಂದು ಒಂದೂವರೆ ತಿಂಗಳಾಗಿದೆ.
ಇಲ್ಲ, ಸ್ಕೆಚ್ ಕೊಟ್ಟಿದ್ದಾರೆ ಸರ್, ಮಾಡಿಸ್ತೀವಿ.
ನೀವ್ ಹೇಳ್ತಾ ಇರೋದು ಹಳೆ ಮಾಹಿತಿ.
ಹೌದು ಸರ್,
ಒಂದೂವರೆ ತಿಂಗಳಿಂದ ಯಾಕೆ ಇಟ್ಕೊಂಡಿದ್ದೀರಿ ನೀವು?
ಮಾಡಿಸ್ತೀವಿ ಸರ್, ಈಗ ಅದು ಮಾಡಿಸ್ತೀವಿ, ಕ್ಲಿಯರ್ ಮಾಡಿಸ್ತೀವಿ ಸರ್.
ಏನ ಜನ ಬಂದು ಮತ್ತೆ ನಿಮ್ಗೆ ಸಲಾಮ್ ಹೊಡಿಬೇಕಾ?
ಇಲ್ಲ ಇಲ್ಲ, ಕ್ಲಿಯರ್ ಮಾಡಿಸ್ತೀವಿ ಸರ್ ಅದು ಹದಿನೈದು ಕೇಸ್
ಯಾಕೆ ಇಟ್ಕೊಂಡಿದ್ದೀರಿ? ಯಾಕೆ ಸರ್ವೆ ಪುಷ್ ಮಾಡಿಲ್ಲ?
ಮಾಡಿಸ್ತೀವಿ ಸರ್, ಇವತ್ತೇ ಮಾಡಿಸ್ತೀವಿ ಸರ್ ಅದು ಹದಿನೈದು ಕೇಸ್.
ಕತೆ ಆಯ್ತಲ್ಲ. ಇನ್ನ ನೆಕ್ಸ್ಟ್ ಹದಿನೈದನೇ ತಾರೀಕಿಗೆ ಎಷ್ಟು ರೆಡಿ ಮಾಡಿದ್ದೀರಿ ಈಗ?
ಹಾ, ಅರವತ್ತು ಕೇಸ್ ರೆಡಿ ಮಾಡ್ಕೊಳ್ತಾ ಇದೀವಿ ಸರ್ ಈಗ.
ವೆರಿ ಗುಡ್, ಮಾಡಿ.
ಎಸ್ ಸರಿ ಸರ್.
ಓಕೆ.